ನಮಸ್ಕಾರ, ನಾನು ನಿಮ್ಮ Savita. Welcome to Savithanisu YouTube channel. ನಾನಿವತ್ತಿನ ದಿನ ಏನಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ ಅಂತ ಹೇಳಿದರೆ, ನಿನ್ನೆ ತಾನೇ ಅಮಾವಾಸ್ಯೆ ಮುಗೀತು, ಆಷಾಢದ ಅಮಾವಾಸ್ಯೆ ಮುಕ್ತಾಯ ಆಯಿತು. ಇವತ್ತಿನ ದಿನದಿಂದ ನಮಗೆ ಶ್ರಾವಣದ ವಾರ ಸಿಗ್ತಾ ಹೋಗುತ್ತೆ. ಮೊದಲನೇ ದಿನ ನಮಗೆ ಶುಕ್ರವಾರದಿಂದ ಶುರುವಾಗಿದೆ, ಇನ್ಮೇಲೆ ಶ್ರಾವಣ ಶುರುವಾಯಿತು ಅಂತ. ಹಾಗಾಗಿ ನಾನಿವತ್ತು ಶುಕ್ರವಾರ ಯಾವುದಕ್ಕೆ ಪ್ರಾಮುಖ್ಯತೆ, ವರಮಹಾಲಕ್ಷ್ಮಿ ಅಥವಾ ಮಹಾಲಕ್ಷ್ಮಿ, ಕೆಲವರು ವೈಭವಲಕ್ಷ್ಮಿ ಈ ಥರ ಎಲ್ಲ ಪೂಜೆಗಳು ಮಾಡೋರು ಇವತ್ತಿಂದ ಶುರು ಮಾಡ್ಕೊತಾರೆ. ಹಾಗಾಗಿ ನಾನು ಕೂಡ ಇವತ್ತು ವರಮಹಾಲಕ್ಷ್ಮಿಯ ಹೇಗೆಲ್ಲ ನಾನು ವ್ರತಾಚರಣೆನ ಮಾಡ್ತೀನಿ, ಹಾಗೆಯೇ ಅದಕ್ಕೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀನಿ, ಮತ್ತು ನಾನು ಸೀರೆ ಡ್ರಾಪಿಂಗ್ ಯಾವ ಥರ ಮಾಡಿ ನಾನು ದೇವತೆನ ಕೂರಿಸ್ತೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ನಾನು ಮಾಡೋ ರೀತಿಯಲ್ಲಿ ನಿಮ್ಮೊಡನೆ ಹಂಚ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಬನ್ನಿ, ನಾನು ಬೇಸಿಕ್ಕಾಗಿ ಏನು ಮಾಡ್ತೀನಿ, ಮೊದಲನೇ ಪ್ರೊಸೀಜರ್ ಹೇಗೆಲ್ಲ ನಾನು ಶುರು ಮಾಡ್ಕೊತೀನಿ ವರಮಹಾಲಕ್ಷ್ಮಿ ಪೂಜೆಗೆ ಪ್ರಿಪ್ರೇಷನ್ ಅಂತ ಹೇಳಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಾನು ಮೊಟ್ಟ ಮೊದಲನೇ ಬಾರಿಗೆ ಶುರು ಮಾಡ್ಕೊಳೋದು ಏನಪ್ಪ ಅಂತ ಹೇಳಿದರೆ, ನಾವು ಇವತ್ತು ಶುಕ್ರವಾರ ವರಮಹಾಲಕ್ಷ್ಮಿ ಇದೆ ಅಂತ ಹೇಳಿದರೆ, ಗುರುವಾರದ ದಿವಸನೇ ನಾನು ಮಧ್ಯಾಹ್ನದಿಂದ ಮನೆಯೆಲ್ಲ ಗೋಮೂತ್ರದಿಂದ ಸಗಣಿಯಿಂದ ಮನೆ ಮುಂದೆ ಅಂಗಳದ ಮುಂದೆ ಸ್ವಲ್ಪ ಸಗಣಿ ನೀರನ್ನು ಹಾಕ್ತೀನಿ. ಹಾಗೆಯೇ ಸ್ವಲ್ಪ ಗೋಮಯದಿಂದ ಮನೆಯೆಲ್ಲನ ಶುದ್ಧಿ ಮಾಡ್ಕೊತೀನಿ. ಸಂಜೆ ಟೈಮ್ 5:30 6 ಗಂಟೆ ಒಳಗೆ ನಾನು ಮಡ್ಲಕ್ಕಿ ಎಲ್ಲ ಅಂದರೆ ದೇವತೆ ಕೂರಿಸೋದಕ್ಕೆ ಪೀಠವನ್ನು ಸಿದ್ಧ ಮಾಡ್ಕೊತೀನಿ. ಅದಕ್ಕೆ ನಾನು ಅಕ್ಕಿಯನ್ನು ಅರವಿ ಏನು ದೇವತೆಗೆ ಸೀರೆ ಡ್ರಾಪಿಂಗ್ ಎಲ್ಲ ಮಾಡ್ಕೋಬೇಕು, ಅದನ್ನೆಲ್ಲ ನಾನು ಹಿಂದಿನ ದಿನವೇ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀನಿ. ಸ್ಯಾರಿನ ಡ್ರಾಪಿಂಗ್ ಎಲ್ಲ ಮಾಡಿಕೊಂಡು ನಾನು ಅರ್ಧ ಅಲಂಕಾರನೇ ಮುಗಿಸಿರ್ತೀನಿ ಅಂತ ಹೇಳಿದರೆ, ನಾನು ಏನು ಗಂಗೆ ಮಾಡಿದ ಒಂದು ಕೊಡದಿಂದನೇ ನಾನು ವರಮಹಾಲಕ್ಷ್ಮಿನ ಆಹ್ವಾನ ಮಾಡ್ಕೊಳ್ಳೋದು. ಇದು ಅಲಂಕಾರಿಕವಾಗಿ ನಾನು ಮೂರ್ತಿ ಕೂರಿಸ್ತೀನಲ್ಲ, ಅದನ್ನು ನಾನು ಸಂಜೆನೇ ಅದಕ್ಕೂ ಕೂಡ ಅಕ್ಕಿ ಎಲ್ಲ ಅರವಿ ಅದಕ್ಕೆಲ್ಲ ಫಲ ತಾಂಬೂಲಗಳನ್ನೆಲ್ಲ ಇಟ್ಟು ಮೇಲೆ ದನ ಧಾನ್ಯಗಳನ್ನೆಲ್ಲನೂ ನಾನು ಒಂದು ಕೊಡದಲ್ಲಿ ಹಾಕ್ಬಿಟ್ಟು ಅದಕ್ಕೆ ನಾನು ಸೀರೆ ಡ್ರಾಪಿಂಗ್ ಎಲ್ಲ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ನಾನು ಅದನ್ನೆಲ್ಲ ನೈಟೇನೆ ಎಲ್ಲ ಆದಷ್ಟು ಆಗೋದನ್ನೆಲ್ಲನೂ ಮಾಡ್ಕೊಂಡಿರ್ತೀನಿ. ಬೆಳಗ್ಗೆಯಿಂದ ಹೆಂಗೆ ಶುರು ಮಾಡ್ಕೊತೀನಿ ನಾನು ಅಂತೇಳಿದರೆ, ನಾನು ನೈಟೇ ಎಲ್ಲನೂ ಮಡಿಯಿಂದನೇ ಅವತ್ತಿನ ಮಧ್ಯಾಹ್ನದಿಂದನೇ ಎಲ್ಲ ಕೆಲಸನೂ ದೇವ್ರದ್ದು ಶುರು ಮಾಡ್ಕೊಂಡಿರ್ತೀನಲ್ವ. ಹಾಗೆ ನೈಟ್ ನಾನು ಬೆಳಗ್ಗೆ ಗಂಗೆ ಪೂಜೆಗೆ ನಾನು ಎಲ್ಲ ಸಿದ್ಧತೆ ಮಾಡ್ಕೊತೀನಿ. ಗಂಗೆ ಮಾಡ್ದಲೆ ನಾನು ವರಮಹಾಲಕ್ಷ್ಮಿ ವ್ರತನ ನಾನು ಮಾಡೋದಿಲ್ಲ. ಹಾಗಾಗಿ ನಾನು ಮೊದಲು ಪ್ರೊಸೀಜರ್ ಏನಪ್ಪ ಅಂತೇಳಿದರೆ ಪೂಜೆದು ಮೊದಲು ನಾನು ಗಂಗೆಗೆಲ್ಲ ಜೋಡಿಸ್ಕೊತೀನಿ. ರಾತ್ರಿನೇ ಏನೇನೆಲ್ಲ ಜೋಡಿಸ್ಕೊತೀನಿ ಅಂತೇಳಿದರೆ, ಬಳೆ ಬಿಚ್ಚೋಲೆ, ಅರಿಶಿಣ, ಕುಂಕುಮ, ಆಮೇಲೆ ಎಳೆಗಳು, ಮತ್ತು ವಿಭೂತಿ, ಅಂಗ್ನೂಲು, ಆಮೇಲೆ ಅಕ್ಷತೆ, ಮತ್ತು ನೆನಕ್ ನೆನ್ಗಡಲೆ, ಚಿಗಣಿ, ತಂಬಿಟ್ಟು, ಎಲೆ, ಅಡಿಕೆ, ಬಾಳೆಹಣ್ಣು, ಕಾಯಿ, ಹಾಲು, ತುಪ್ಪ ಮತ್ತು ಎಲ್ಲ ಫಲಗಳನ್ನೆಲ್ಲ ಇಟ್ಕೊಂಡು, ಹಾಗೆಯೇ ದೀಪ ಎಲ್ಲ, ಕಳಸ ಎಲ್ಲನೂ ಜೋಡಿಸ್ಕೊಂತೀನಿ ನಾನು. ರಾತ್ರಿ ಎಣ್ಣೆ ಬತ್ತಿ ಎಲ್ಲ ಹಾಕ್ಬಿಟ್ಟು ಕಳಸ ಎಲ್ಲ ಜೋಡಿಸ್ಕೊಂಡು ನಾನು ಸ್ವಲ್ಪ ಆದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. 12 ಗಂಟೆ ಮೇಲೆ 1 ಗಂಟೆ ಅಥವಾ 2 ಗಂಟೆ. ಯಾವತ್ತೂ ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ವರಮಹಾಲಕ್ಷ್ಮಿನ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಅದಕ್ಕೆ ಯಾವ ಗಳಿಗೆ ಟೈಮು ಕೇಳಬೇಕು ಅಂತ ಇಲ್ಲ. ಅದು ಬ್ರಾಹ್ಮಿ ಮುಹೂರ್ತ ಎಲ್ಲ ಕೆಲಸಕ್ಕೂ ಪ್ರಾಶಸ್ತ್ಯವಾದ ಒಂದು ಟೈಮು ಅಂತೇಳಿ ಎಲ್ಲ ಹೇಳೋದ್ರಿಂದ ನಾನು ಯಾವತ್ತೂ ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ವರಮಹಾಲಕ್ಷ್ಮಿನ ಆಹ್ವಾನ ಮಾಡಿಕೊಂಡು ನಾನು ಕೂರಿಸೋದಕ್ಕೆ ಯಾವತ್ತೂ ಅದೇ ಥರನೇ ನಾನು ಮಾಡ್ಕೊಳ್ಳೋದು. ಹಾಗೆಯೇ ಬೆಳಗಿನ ಜಾವ ನಾನು 3, 3:30ಗೆ ಎದ್ಕೊಂಡು ಮತ್ತೆ ಒಂದು ಸರ್ತಿ ಎಲ್ಲನ ಮನೆಯೆಲ್ಲ ಸ್ವಲ್ಪ ಏನು ನೀಟಾಗೆಲ್ಲ ಮಾಡ್ಕೊಂಡಿರ್ತೀವಿ. ಆದ್ರೂ ನೈಟೆಲ್ಲ ಸ್ವಲ್ಪ ಊಟ ಗೀಟ ಮಾಡೋರು, ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಹೊರಗೆ ಒಳಗೆಲ್ಲ ಓಡಾಡ್ಕೊಂಡಿರ್ತಾರಲ್ವ. ಹಾಗಾಗಿ ನಾನು ಮತ್ತೆ ಬೆಳಗ್ಗೆ ಒಂದು ಸರ್ತಿ ಎಲ್ಲ ಅಂಗಳ ಎಲ್ಲ ಗೂಡಿಸ್ಕೊಂಡು, ಎಲ್ಲ ನೀರೆಲ್ಲ ಹಾಕ್ಕೊಂಡು, ರಂಗೋಲಿ ಎಲ್ಲ ಬಿಟ್ಕೊಂಡು, ಹಾಗೆ ನಾನು ಸ್ವಲ್ಪ ಗೋಮೂತ್ರ, ಹಾಲು, ತುಪ್ಪ ಹಾಕ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ಅಲ್ಲಿಂದ ಮತ್ತು ನನ್ನ ಮನೆಗೆ ಬಂದಂತಹ ಅತಿಥಿಗಳು ಅಂದರೆ ಸಂಬಂಧಿಕರಿಗೂ ಎಲ್ಲರಿಗೂ ಹೇಳಿಸ್ತೀನಿ. ಹೆಣ್ಮಕ್ಳಿಗೆ ನಮ್ಮ ಮನೆಯವರು ಕೂಡ ರೆಡಿ ಆಗ್ತಾರೆ ಗಂಗೆ ಪೂಜೆಗೆ. ಮುತ್ತೈದೆಯರು ಬೇಕಲ್ವಾ, 3 ಜನ 5 ಜನ. ಅಷ್ಟೊತ್ತಿಗೆ ಬೇರೆ ಮನೆಯವ್ರನ್ನ ಕರೆದ್ರೆ ಅವ್ರಿಗೆ ಡಿಸ್ಟರ್ಬ್ ಮಾಡ್ದಂಗೆ ಆಗುತ್ತೆ. ಕೆಲವೊಬ್ಬರು ಬರೋಕ್ಕೆ ಇಷ್ಟಪಡ್ತಾರೆ, ಕೆಲವೊಬ್ಬರು ಬರೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಮ್ಮ ಮನೇಲಿ ಏನು ಸೇರ್ಕೊಂಡಿರ್ತೀವೋ ನಾವು ಋತುಮತಿಯಾದ ಹೆಣ್ಮಗಳಿಂದನೂ ಕೂಡ ಸುಮಂಗಳಿ ಅಥವಾ ಅವಳು ಮುತ್ತೈದೆ ಅಂತಲೇ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ರೆಡಿಯಾಗಿಬಿಟ್ಟು ಎಲ್ಲನ ನಾವು ಕೂಡ ಸುಮಂಗಳಿಯರಂದರೆ ಹೆಂಗಿರಬೇಕು, ನಾವು ಕೂಡ ದೇವತೆ ಪೂಜೆ ಮಾಡ್ತೀವಿ ಅಂದರೆ ತುಂಬ ಮುತ್ತೈದೆಯರಾಗಿರಬೇಕು. ಕೈ ತುಂಬ ಬಳೆಗಳನ್ನೆಲ್ಲ ಇಟ್ಕೊಂಡು, ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು, ತಲೆಗೊಂದೆರಡು ಹೂವನ್ನು ಮುಟ್ಕೊಂಡು ನಾವು ಕೂಡ ರೆಡಿಯಾಗಿ ಗಂಗೆ ತರೋದಕ್ಕೆ ರೆಡಿ ಆಗಬೇಕು. ಒಳಗೆಲ್ಲ ರೆಡಿ ಮಾಡ್ಕೊಂಡಿರಬೇಕು, ದೀಪ ಹಚ್ಚಿರಬೇಕು ಗದ್ಗೆ ಮೇಲೆ. ಹಾಗೆ ಆಲ್ರೆಡಿ ನಾನು ಅಲಂಕಾರಿಕ ವರಮಹಾಲಕ್ಷ್ಮಿನ ಮುಕ್ಕಾಲು ಭಾಗ ರೆಡಿ ಮಾಡಿರ್ತೀನಿ ಆಗ್ಲೇ. ಇದು ನಾನು ಏನು ಗಂಗೆ ತೊಗೊಂಬರ್ತೀನಲ್ಲ ಆ ಬಿಂದಿಗೆನ ಇಟ್ಬಿಟ್ಟು ಅದಕ್ಕೆ ನಾನು ವರಮಹಾಲಕ್ಷ್ಮಿ ಶಾಸ್ತ್ರೋಕ್ತ ಮಾಡೋದು. ಗಂಗೆ ಏನು ತೊಗೊಂಬರ್ತೀನೋ ಅದನ್ನು ನಾನು ಅಲಂಕಾರಿಕ ವರಮಹಾಲಕ್ಷ್ಮಿ ಮುಂದೆ ಇಟ್ಟು ಆ ಕಳಶನ ಪ್ರತಿಷ್ಠಾಪನೆ ಮಾಡಿ ನಾವು ಅದನ್ನು ಪೂಜೆ ಮಾಡ್ತೀನಿ. ಹಾಗೆ ಗಂಗೆ ಎಲ್ಲ ಮಾಡ್ಕೊಂಡು ಬಂದು ಫಸ್ಟು ಬೇಗ ಎಲ್ಲ ಎದ್ಬಿಟ್ಟು ಸ್ವಲ್ಪ ನೈವೇದ್ಯಕ್ಕೆ ರೆಡಿ ಮಾಡ್ಕೊತೀನಿ ಅವತ್ತು. ಆದರೆ ಹೋಳಿಗೆ ಅಥವಾ ಕರಿಗಡುಬು, ಸ್ವಲ್ಪ ಗೋಧಿ ಪಾಯಸ ಅದಕ್ಕೆ ತುಂಬ ಇಷ್ಟವಾದಂತಹ ನೈವೇದ್ಯ ಅಂತ ಹೇಳಿ ಅದನ್ನು ಫಸ್ಟು ರೆಡಿ ಮಾಡ್ಕೊತೀನಿ. ಅವನಿಗೆ ಹಾಲು, ಅನ್ನ, ತುಪ್ಪ ಎಲ್ಲ ಇಟ್ಕೊಂಡು ಮತ್ತು ಹಣ್ಣು ಕಾಯಿ ಎಲ್ಲ ಇಟ್ಕೊಂಡು ಗಂಗೆಯನ್ನು ಪೂಜೆ ಮಾಡೋದಕ್ಕೆ ನಾವು ಯಾವಾಗ ದೀಪ ಅಂಟಿಸ್ತೀವೋ ಅಲ್ಲಿಂದ ನಾವು ಪೂಜೆಗೆ ರೆಡಿಯಾಗಿದ್ದೀವಿ ಅಂತ ಬ್ರಾಹ್ಮಿ ಮುಹೂರ್ತದಲ್ಲೇ ದೀಪ ಅಂಟಿಸಿ ನಾವು ಗಂಗೆ ತರೋದಕ್ಕೆ ಹೋಗ್ಬೇಕು. 5 ಜನ ಮುತ್ತೈದೆಯರು ಅಥವಾ ಮೂವರು ಎಲ್ಲ ಒಟ್ಟು ಒಂದು 5 ಜನ ಆಗುತ್ತೆಲ್ಲ ಮಾಡೋ ಅಷ್ಟೊತ್ತಿಗೆ. ಆ ಥರ ಮಾಡ್ಕೊಂಡು ಬಂದು ನಾನು ಪೂಜೆನ ಸ್ಟಾರ್ಟ್ ಮಾಡ್ತೀನಿ. ನಾನು ಏನು ಮಹಾಲಕ್ಷ್ಮಿ ಅಂದರೆ ವರಮಹಾಲಕ್ಷ್ಮಿನ ಆಹ್ವಾನ ಮಾಡ್ತೀನೋ ಗಂಗೆಗೆ, ಅದಕ್ಕೆ ನಾನು ಸೀರೆನ ಹಾಕೋದಿಲ್ಲ. ಅದಕ್ಕೆ ಒಂದು ಮಡಿ ಬ್ಲೌಸ್ ಪೀಸನ್ನು ನೀಟಾಗಿ ಹಾಕಿ ಅದಕ್ಕೆ ಗೆಜ್ಜೆ ವಸ್ತ್ರಗಳನ್ನೆಲ್ಲ ಹಾಕ್ಬಿಟ್ಟು ಪತ್ರೆಗಳು ಏನು ಅದಕ್ಕೆಲ್ಲ ನಾನು ಪತ್ರೆಗಳನ್ನೆಲ್ಲ ತೊಗೊಂಬಂದಿರ್ತೀನೋ ಅದನ್ನೆಲ್ಲನ ಮಾಡಿ, ಹಾಗೆ ಕುಂಕುಮಾರ್ಚನೆಗೆ ಒಂದು ವಿಗ್ರಹ ಇಡ್ತೀನಿ, ಲಕ್ಷ್ಮೀ ವಿಗ್ರಹನ. ಅದಕ್ಕೆ ನಾನು ಕುಂಕುಮಾರ್ಚನೆನ ಮಾಡಿಬಿಟ್ಟು ಆ ಕುಂಕುಮನ ವರಮಹಾಲಕ್ಷ್ಮಿಗೆ ಧರಿಸಿ ನಾವು ಕೂಡ ಧರಿಸ್ಕೊಂಡು ಏನು ಪ್ರಸಾದ ಎಲ್ಲ ಮಾಡಿರ್ತೀವೋ ಹಾಗೆ ಎಲ್ಲ ಪೂಜೆಗೆ ಅಲಂಕಾರ ಎಲ್ಲ ಮಾಡಿಬಿಟ್ಟು ನಾವೇನು 3:30ಯಿಂದ 4:30ಯಿಂದ ಶುರು ಮಾಡ್ಕೊಂಡಿರ್ತೀವಿ ಆ ಪೂಜೆನ ಎಲ್ಲ ಪ್ರೊಸೀಜರ್ ಮಾಡಿ 8, 8:30 ಅಷ್ಟೊತ್ತಿಗೆ ಮಂಗಳಾರತಿ ನೈವೇದ್ಯ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಆವಾಗ ಸಮಾಧಾನದಿಂದ ಹೊರಗೋಗೋ ಗಂಡ್ಮಕ್ಳು ನಮಗೋಸ್ಕರ ಅವತ್ತಿನ ದಿನ ರಜೆ ಹಾಕೋಕ್ಕಾಗೋದಿಲ್ಲ. ಹಾಗಾಗಿ ಅವ್ರಿಗೂ ನಾವೆಲ್ಲ ಪೂಜೆ ಮಾಡಿ ಕಳಿಸಿದ್ವಿ ಅನ್ನೋ ಸಮಾಧಾನ ನಮಗೂ ಇರುತ್ತೆ. ಬೇಗನೂ ಪೂಜೆ ಮುಗಿದ್ರೆ ನಮಗೂ ಮುಂದಿನ ಎಲ್ಲ ಡೆಕೋರೇಷನ್ಸ್ ಮಾಡಿಕೊಂಡು ಮುತ್ತೈದರನ್ನೆಲ್ಲ ಕರೆಯೋದಕ್ಕೆ, ಅಣಿ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ನಾವು ಯಾವಾಗಲೂ ವರಮಹಾಲಕ್ಷ್ಮಿಗೆ ನಾವು ಬಟ್ಟೆ ತಗೋತಾ ಇದ್ದೀವಿ ಅಂತ ಹೇಳಿದರೆ ಆದಷ್ಟು ಕಾಟನ್ನು, ಸೆಮಿ ಕಾಟನ್ನು, ಸಿಲ್ಕನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಮೈಸೂರು ಸಿಲ್ಕ್ ನಾವು ಎಷ್ಟೇ ಸಾವಿರ ರೂಪಾಯಿ ಕೊಟ್ಟು ತಗೊಂಬಂದ್ರೂ ಕೂಡ ಅದು ಡ್ರ್ಯಾಪಿಂಗ್ ಮಾಡೋದಕ್ಕೆ ಜಾರುತ್ತೆ ಅಥವಾ ಮತ್ತು ಫ್ರಿಲ್ಗಳೆಲ್ಲ ನೀಟಾಗಿ ಕಾಣೋದಿಲ್ಲ, ಸ್ಟಿಫಾಗಿ ಕೂರಲ್ಲ ದೇವಿಗೆ. ಅದು ಸ್ವಲ್ಪ ಸ್ಲೋಫಾಗೆ ಕಾಣೋದ್ರಿಂದ ನಾವು ಆದಷ್ಟು ಸಿಲ್ಕ್ ಸ್ಯಾರಿ ಬಾರ್ಡ್ರ್ ಇರೋದು ತಗೋಬೇಕು. ಮತ್ತು ಕಾಟನ್ ಸೀರೆ ಆದರೂ ಪರವಾಗಿಲ್ಲ, ಸೆಮಿ ಸಿಲ್ಕ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ನಾನಂತ ಹೇಳೋದು ನಿಮಗೆ ಇಷ್ಟ ಆದರೆ ನಿಮಗೆ ಉಡಿಸ್ತೀವಿ ನಾವು, ಚೆನ್ನಾಗಿ ಬರುತ್ತೆ ಅನ್ನೋರು ಮಾಡ್ಕೊಳ್ರಿ. ನಾನು ಹೇಳೋದು ನನ್ನ ಪ್ರಕಾರ ನಾನು ಆದಷ್ಟು ಕಾಟನು ಸಿಲ್ಕ್ ತಗೊಳ್ರಿ ಅಂತ ಹೇಳ್ತೀನಿ. ಅದೇ ಥರ ನಾನು ಬೇಸಿಕ್ ದೇವರಿಗೆ ಏನೇನೆಲ್ಲ ನಾವು ಯೂಸ್ ಮಾಡ್ತೀನೋ ಅದನ್ನು ಪ್ರತ್ಯೇಕವಾಗಿ ಒಂದು ಬಾಕ್ಸಲ್ಲಿ ನಾವು ಎತ್ತಿಟ್ಕೋಬೇಕು. ಅದನ್ನು ಮತ್ತೆ ನಾವು ಯೂಸ್ ಮಾಡೋದು, ಅದನ್ನು ಬೇರೆ ಯಾವುದಕ್ಕೋ ಯೂಸ್ ಮಾಡೋದು, ಆ ಥರ ಮಾಡಬಾರ್ದು. ಒಂದು ಬಾಕ್ಸಲ್ಲಿ ಅದನ್ನು ಅದಕ್ಕೆ ಅಂತ ಹಾಕಿಟ್ಬಿಡಬೇಕು. ಅಲಂಕಾರಿಕವಾಗಿ ಬಳಸೋದ್ರಿಂದನ ನಾವು ಮಾಡ್ಕೊಂಡಿರೋದನ್ನೇ ಅದಕ್ಕೆ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಅಂತ ಒಂದು ಬಾಕ್ಸನ್ನು ಮಾಡ್ಕೊಂಡ್ರೆ ನಾವು ಪೂಜೆ ದಿವಸ ನಾವು ತಗೊಂಡು ಮಾಡೋದಕ್ಕೆ ಹಗುರವಾಗುತ್ತೆ, ಕೈಗೆಲ್ಲನೂ ಸಿಗುತ್ತೆ ಒಂದೇ ಸಾರಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ನಾನೇನೇನೆಲ್ಲ ಜೊತೆಯಾಗಿ ಇಟ್ಕೊಂಡು ಸೀರೆ ಡ್ರ್ಯಾಪಿಂಗ್ ಮಾಡಿ ಯಾವ ಥರ ಉಡಿಸ್ತೀನಿ ಸೀರೆನ ಅಂತೇಳಿ ನಿಮಗೆ ತೋರಿಸ್ತೀನಿ.
ಬನ್ನಿ, ನಾನಿವಾಗ ಏನೇನೆಲ್ಲ ನಾನು ಯೂಸ್ ಮಾಡಿಕೊಂಡು ಲಕ್ಷ್ಮಿ ಅಲಂಕಾರಕ್ಕೆ ಸಿದ್ಧಳ ಆಗಬೇಕು ಅಂತಂದು ಹೇಳ್ತೀನಿ ಬನ್ನಿ. ಮೊದಲಿಗೆ ನಾವು ಒಂದು ಬಿಂದಿಗೆ, ನೀವು ಹೆಚ್ಚು ದೊಡ್ಡದು ನಿಮ್ಮ ಮನೇಲಿ ಬಿಂದಿಗೆ ಇಲ್ಲ ಅಂದರೆ ಇದಕ್ಕೂ ಸ್ವಲ್ಪ ಚಿಕ್ಕದು ಬರುತ್ತೆ, ಆ ಥರ ಬಿಂದಿಗೆನೂ ಕೂಡ ತಗೋಬೋದು. ಇದು ನನ್ನ ಮನೇಲಿ ದೊಡ್ಡದು ಒಂದು ಬಿಂದಿಗೆ ಇದೆ, ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅದ್ರ ಮೇಲೆ ಇಡೋ ಅಂಥ ಒಂದು ತಾಮ್ರದ ತಮ್ಗೆ ಇರ್ಬೋದು ಅಥವಾ ಬೆಳ್ಳಿ ತಮ್ಗೆ ಆಗ್ಬೋದು, ಅದನ್ನು ಕೂಡ ಯೂಸ್ ಮಾಡ್ಕೊತೀನಿ. ಒಂದು ಕಡ್ಡಿ ಬೇಕು ಪ್ರಾಪರಾಗಿ, ಅದು ಫಸ್ಟ್ ಬೇಕಾಗಿರೋದು ಕಡ್ಡಿ. ಅದನ್ನು ನಾವು ನೀಟಾಗಿರ್ಬೇಕು, ಅದು ಅಲ್ಲಿ ಇಲ್ಲಿ ಬಿದ್ದಿರೋದು ಯಾವುದೋ ಒಂದು ತಗೊಂಡು ಮಾಡ್ತೀವಿ ಅನ್ನೋದಾಗಿರ್ಬಾರ್ದು. ಅದಕ್ಕೆ ಅಂತಲೇ ನಾವು ಮಾಡಿರೋ ಅಂಥ ಕಡ್ಡಿಯಾಗಿರಬೇಕು. ಅದಕ್ಕೆ ನಾವು ಬೈಂಡಿಂಗ್ ವೈರ್ ಬರುತ್ತೆ ಅಥವಾ ಲೇಸು, ಗಟ್ಟಿಯಾದ ಲೇಸಿಂದ ನಾವು ಇದನ್ನು ಸ್ಟಿಫಾಗಿ ಕಟ್ಟಿ ರೆಡಿ ಇಟ್ಕೋಬೇಕು. ಮತ್ತು ಅದಕ್ಕೆ ಏನೇನೆಲ್ಲ ಬೇಕಪ್ಪ ಅಂತ ಹೇಳಿದರೆ ನಾವು ಸೇಫ್ಟಿ ಪಿನ್ ಬೇಕು, 2-ವೇ ಟೇಪ್ ಬೇಕು, ಹಾಗೆಯೇ ಸ್ವಲ್ಪ ಲೇಸ್ಗಳನ್ನು ಎಕ್ಸ್ಟ್ರಾ ಇಟ್ಕೊಂಡಿರ್ರಿ, ಅದಕ್ಕೆ ಅಂತಲೇ ಬಳಸೋದಕ್ಕೋಸ್ಕರ. ಇದು ನಾನು ಯಾವಾಗಲೂ ಬಳಸೋದು, ಇದು ಫ್ರೆಶ್ ಆಗಿರೋದಲ್ಲ. ನಾನು ಇಂಚೆ ಸರಿ ಈಗ ಎರಡು ಸಾರಿ ಯೂಸ್ ಮಾಡಿದ್ದೀನಿ ಈ ವಸ್ತುಗಳನ್ನ ನಾನು ಇವೆಲ್ಲನೂ. ಇದು ಮಾತ್ರ ಫ್ರೆಶ್ಶಾಗಿ ತೊಗೊಂಬಂದಿರೋದು, ಆಯಾ ವರ್ಷಕ್ಕೆ ಒಂದೊಂದ್ಸರಿ ಚೇಂಜ್ ಮಾಡ್ತೀನಿ ಐಲೈನರು ಮತ್ತು ಲಿಪ್ಟಿಕ್ಕನ್ನು. ಅಲಂಕಾರದ ವರಮಹಾಲಕ್ಷ್ಮಿಗೆ ಹಚ್ಚೋದಿದು. ಹಾಗೆ ಸಣ್ಣದಾಗಿರೋ ಕೆಲವೊಂದು ಲೇಸ್ಗಳು ಇಟ್ಕೊಂಡಿದ್ದೀನಿ, ಹಾಗೆಯೇ ಬೈಂಡಿಂಗ್ ವೈರ್ ಕೂಡ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಕಟರ್ ಇಟ್ಕೊಂಡಿದ್ದೀನಿ, ಏನಾದರೂ ಎಮರ್ಜೆನ್ಸಿ ಕಟ್ ಮಾಡ್ಕೊಳಕ್ಕೆ ಅದಕ್ಕೆ ಅಂತೇಳಿ. ಹಾಗೆಯೇ ಗುಂಡು ಪಿನ್ಗಳು ಸೀರೆ ಡ್ರ್ಯಾಪಿಂಗ್ ಮಾಡ್ಕೊಳ್ಳೋದಕ್ಕೆ ಪ್ಲೇಟ್ಸ್ಗಳಿಗೆ ಗುಂಡು ಪಿನ್ ಇಟ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ಬೇಕು ಅಂದರೆ ಇನ್ನೊಂದು ಥರ ಗುಂಡು ಪಿನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಟಿಕ್ಕರ್ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಅದಕ್ಕೆ ಅಲಂಕಾರಕ್ಕೆ ಹಾಕೋದಕ್ಕೆ ಚೌರಿ ಕೂದಲು ಕೂಡ ನಾನು ಇಟ್ಕೊಂಡಿದ್ದೀನಿ, ಅದಕ್ಕೆ ಅಂತಲೇ ಯೂಸ್ ಮಾಡ್ತೀನಿ. ನಾನು ಇದನ್ನು ಕೈಗಳ ಮಾಡ್ಕೊಳ್ಳೋದಕ್ಕೆ ಎರಡು ನ್ಯೂಸ್ ಪೇಪರನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಡವೆ ಅಂತ ಬಂದರೆ ನಾನು ಒಂದು ಇವು ನಾನು ಇವನ್ನ ಹಾಕೋದಿಲ್ಲ, ತೋರ್ಸೋದಕ್ಕೆ ನಿಮಗೆ ಇಟ್ಕೊಂಡಿದ್ದೀನಿ. ಇವತ್ತೇ ನಾನು ಪೂಜೆ ಮಾಡ್ತಾಯಿಲ್ಲ, ಮಾಡಿ ತೋರ್ಸೋದಕ್ಕೆ ಅಷ್ಟೇ. ಇವನು ಕೂಡ ನಾವೇ ಮಕ್ಕಳಿಗೆ ಡ್ಯಾನ್ಸಿಗೆ ಅದಕ್ಕೆಲ್ಲ ಯೂಸ್ ಮಾಡೋ ಅಂಥದ್ದು ಇದೆಲ್ಲನ ಅದನ್ನು ಹಾಕಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಕೆಲವೊಂದು ಒಡವೆ ಇಟ್ಕೊಂಡಿದ್ದೀನಿ, ಹಾಗೆ ಬಳೆ ಕೂಡ ಇಟ್ಕೊಂಡಿದ್ದೀನಿ, ಹಾಗೆ ಸೊಂಟದ ಪಟ್ಟಿ ತೊಗೊಂಡಿದ್ದೀನಿ, ಹಾಗೆಯೇ ಅಮ್ಮನ ಮುಖವಾಡನ ಕೂಡ ಇಟ್ಕೊಂಡಿದ್ದೀನಿ, ಹಾಗೆಯೇ ಒಂದು ಸೀರೆನೂ ಕೂಡ ತೊಗೊಂಡಿದ್ದೀನಿ. ಬನ್ನಿ, ಇವಾಗ ನಾನು ಈ ಸೀರೆನ ತಗೊಂಡು ನಾನು ಇದರಲ್ಲಿ ಬ್ಲೌಸ್ ಪೀಸ್ ಇದೆ, ಇದನ್ನು ಸಪ್ರೇಟ್ ಮಾಡಿಕೊಂಡು ನಾನು ಸೀರೆ ಡ್ರಾಪಿಂಗ್ ಮಾಡೋದನ್ನು ಹೇಳ್ತೀನಿ. ನೋಡಿ, ನಾನು ಈ ಥರ ಸೀರೆನ ತಗೊಂಡಿದ್ದೀನಿ. ಇದರಲ್ಲಿ ಬಾರ್ಡ್ರ್ ಬಂದಿದೆ, ಇದಕ್ಕೂ ಗಟ್ಟಿ ಬಾರ್ಡ್ರದು ಸಿಗುತ್ತೆ ಇನ್ನು ಸೀರೆಗಳು. ಆ ಥರ ನಾನು ಕಾಂಚೀಪುರಂ ಸೀರೆನ ತಗೊಂಡಿದ್ದೀನಿ. ಇದನ್ನು ಉಡಿಸ್ತೀನಿ ನಾನೀಗ. ನಾನು ವರಮಹಾಲಕ್ಷ್ಮಿಗೆ ಇನ್ನೊಂದು ಕೂಡ ತಗೊಂಡಿದ್ದೀನಿ, ಅದನ್ನು ಏರಿಸ್ತೀನಿ. ಇವತ್ತು ಇದನ್ನು ತೋರ್ಸೋಕ್ಕೋಸ್ಕರ ಈ ರೇಷ್ಮೆ ಸೀರೆನ ನಾನು ಉಡಿಸ್ತಾ ಇದ್ದೀನಿ. ಇದನ್ನು ಬ್ಲೌಸನ್ನು ಸಪ್ರೇಟ್ ಮಾಡ್ಕೊತೀನಿ ಬನ್ನಿ.
ಇದನ್ನು ಬ್ಲೌಸ್ ಪೀಸನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಆಮೇಲೆ ನಾವು ಕೈಯನ್ನು ರೆಡಿ ಮಾಡ್ತೀವಲ್ಲ, ಆವಾಗ ಇದನ್ನು ಯೂಸ್ ಮಾಡ್ಕೊಳ್ಳೋಣಂತೆ. ಇವಾಗ ನಾನು ಸೀರೆ ಡ್ರಾಪಿಂಗಿಗೆ ಇದು ಎರಡು ಈ ಥರ ಡಬಲ್ ಲೇಯರಾಗೆ ಮಡಚ್ಕೊತೀನಿ. ಎಲ್ಲನೂ ಈ ಥರ ನಾವು ಆ ಕಡೆ ಈ ಕಡೆ ಆಗ್ದಂಗೆ ನಾವು ಚಿಕ್ಕದು ಗುಂಡು ಪಿನ್ ಬರುತ್ತಲ್ಲ, ಅದರಿಂದ ನಾವು ಜರ್ಗಾಡ್ದಂಗೆ ಒಂದ್ಸರಿ ಹಿಂಗೆ ಎಲ್ಲ ಪಿನ್ ಹಾಕೊಳ್ಳೋಣ. ನಾವು ಹಬ್ಬ ಇನ್ನೂ ಒಂದು 3-4 ದಿನ ಇದೆ ಎಂದಾಗಲೇ ನಾವು ಸೀರೆ ಡ್ರಾಪಿಂಗ್ ಎಲ್ಲ ಮಾಡಿ ಇಟ್ಕೊಂಡ್ರೆ ಅವತ್ತಿನ ದಿನ ಸಂಜೆ ನಾವು ಉಡ್ಸೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಮುಂಚೆನೇ ನಾವು ಸೀರೆನ ರೆಡಿ ಮಾಡಿ ಇಟ್ಕೋಬೇಕು. ಸೀರೆ ಫುಲ್ ನಾವು ಈ ಥರ ಎಲ್ಲನ ಆ ಕಡೆ ಈ ಕಡೆ ಜರ್ಗಾಡ್ದಂಗೆ ಎಲ್ಲನ ಗುಂಡು ಪಿನ್ ಸಹಾಯದಿಂದನ ರೆಡಿ ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡ್ವಿ. ಈಗ ಇದು ಸೀರೆ ಎಲ್ಲ ರೆಡಿ ಆಯಿತು. 1.5 ಮಾರು ಅಥವಾ 1.75 ಮಾರುವಷ್ಟು ನಾವು ಸೀರೆನ ಪಿನ್ ಮಾಡಿಕೊಂಡು ಏನು ಸೆರಗಿನ ಭಾಗ ಅಂತೀವಲ್ಲ ಅಷ್ಟನ್ನು ನಾವು ರೆಡಿ ಮಾಡಿಕೊಂಡು ಇನ್ನು ಉಳಿದದ್ದನ್ನು ನಾವು ನರಿಗೆ ಪ್ಲೇಟ್ಸನ್ನು ಇಟ್ಕೋಬೇಕಾಗುತ್ತೆ. ಸಣ್ಣಕ್ಕೆ ಪಿನ್ ಮಾಡಿಕೊಂಡು ನಿಮ್ಗೆ ಎಷ್ಟು ಅಗಲ ಬೇಕೋ ಪಿನ್ನು ಮುಸ್ಕಿಂದು ಆ ಥರ ಮಾಡಿಕೊಂಡು ಈ ಥರನ ಪಿನ್ ಹಾಕಂತ ಹೋಗಬೇಕು. ಈ ಥರ ನೋಡಿ, ಈ ಥರ ಪಿನ್ ಮಾಡ್ಕೋಬೇಕು. 1.5 ಮೀಟ್ರು ಅಥವಾ 1.5 ಮಾರಷ್ಟು ಕೂಡ ನೀವು ಬಿಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ನೋಡಿ, ಇದು 1 ಮೀಟ್ರ್ ಲೆಕ್ಕ. ಇಲ್ಲಿಂದ ಮತ್ತೆ ಇಲ್ಲಿಗೆ 1.5 ಆಗುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟು ಮಾಡಿಕೊಂಡು ನಾನು ಪಿನ್ನನ್ನು ರೆಡಿ ಮಾಡ್ಕೊತೀನಿ. ಇವಾಗ ನಾನು ನರಿಗೆನ ಮಾಡಿ ತೋರಿಸ್ತೀನಿ.
ಒಂದು ಸ್ವಲ್ಪ ಬಟ್ಟೆನ ಬಿಟ್ಬಿಟ್ಟು ಚಿಕ್ಕದಾಗೇ ನಾವು ನರ್ಗೆನ ಮಾಡ್ಕೋಬೇಕು. ಹಂಗಾದ್ರೆ ಫ್ರಿಲ್ಸು ಜಾಸ್ತಿ ಬರುತ್ತೆ. ಯಾಕೆಂದರೆ ಎರಡು ಪೋಕ್ ತೊಗೊಂಡಿದ್ದೀವಲ್ವ ನಾವು. ಈ ಡಬಲ್ ಲೇಯರಾಗಿ ಉಡ್ಸೋದಾದರೆ ನಾವು ಸೀದಾ ಸೀರೆಗೆ ನರ್ಗೆ ಹಾಕ್ಕೋಬೇಕು. ಸಿಂಗಲ್ ಲೇಯರ್ ಯಾಕೆಂದರೆ ಫುಲ್ ಉದ್ದ ಲೇಯರ್ ತೊಗೊಂಡ್ರೆ ನಾವು ದೇವ್ರಿಗೆ ತುಂಬ ಉದ್ದ ಆಗುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣೋದಿಲ್ಲ ನರ್ಗೆಗಳು. ಆಮೇಲೆ ಲಕ್ಷ್ಮಿ ಕೂಡ ಅಂತೇಳಿ ಎರಡು ಪೋಗು ಮಡಚ್ಕೊತೀವಿ. ಇಷ್ಟಿಷ್ಟಕ್ಕೆ ಸ್ವಲ್ಪ ಗುಂಡು ಪಿನ್ನು ಅಥವಾ ಕ್ಲಿಪ್ ಇದ್ದರೆ ನಿಮ್ಮ ಮನೇಲಿ ಕ್ಲಿಪ್ ಹಾಕ್ಕೊಳ್ರಿ. ನಾನಿಲ್ಲಿ ಗುಂಡು ಪಿನ್ನನ್ನು ಹಾಕೊಂತೀನಿ ಅಲ್ಲಲ್ಲಿ. ನಿಧಾನವಾಗಿ ನೋಡಿ ಹಾಕೋಬೇಕು ಗುಂಡು ಪಿನ್ನನ್ನು. ಬಟ್ಟೆ ಕಚ್ಚಾ ಅಂತ ಗುಂಡು ಪಿನ್ನನ್ನು ತಗೋಬಾರ್ದು, ಶಾರ್ಪಾಗಿರಲಿ ಸ್ವಲ್ಪ. ಪಿನ್ ಮಾಡಿಕೊಂಡು ಬಿಟ್ಕೊಂಡಿರ್ತೀರಲ್ಲ ಅಷ್ಟು ಸೀರೆನೂ ಕೂಡ ನಾವು ಈ ಥರ ಫಿಕ್ಸ್ ಮಾಡಿಕೊಂಡು ನಾವು ಗುಂಡು ಪಿನ್ನನ್ನು ಹಾಕಿ ಇಟ್ಕೊಂಡಿರ್ಬೇಕು. ಈ ಥರ ಅಷ್ಟು ಸೀರೆಗೂ ಮಾಡ್ಕೋಬೇಕು. ನಾನು ಕೂಡ ಹೀಗೇನೆ ನಾನು ಒಂದು 2-3 ದಿವಸ ಮುಂಚೆನೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಹೊಸ ಸೀರೆಗಳಲ್ವ, ಹೇಳಿದ ಮಾತು ಕೇಳೋದಿಲ್ಲ ಬೇಗ, ಹಂಗಾಗಿ ನಾವು ಮುಂಚೆನೇ ರೆಡಿ ಮಾಡಿ ಇಟ್ಕೋಬೇಕು. ಹಾಗೆಯೇ ನಾನು ಅಷ್ಟೂ ಸೀರೆನೂ ನರಿಗೆ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊತೀನಿ. ನೋಡಿ, ಈ ಥರ ಎಲ್ಲ ನರಿಗೆ ಎಲ್ಲ ಮಾಡಿಕೊಂಡೆ. ಮೇಲಿನ ನರಿಗೆ ಭಾಗನ ನಾವು ಒಂದು ಲೇಸಿಂದನ ಇದನ್ನು ಕಟ್ಟಿ ಇಟ್ಕೊಂಡ್ರೆ ಕೊಡೋಕ್ಕೆ ನಾವು ಬಿಗ್ಗಿಯಾಗಿ ಕಟ್ಟೋದಕ್ಕೆ ಚೆನ್ನಾಗಾಗುತ್ತೆ. ಮೇಲಿನ ಭಾಗಕ್ಕೆ ಕಟ್ಕೊಳ್ಳೋಣ ಈ ಥರ. ನೋಡಿ, ಇಲ್ಲಿ ನಾನು ಈ ಥರನ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಡಬಲ್ ಲೇಯರ್ ತಗೊಂಡಿರೋದ್ರಿಂದ ಸೀರೆ ಪಿನ್ನು ಲೈಟಾಗೇ ಇರುತ್ತೆ, 3 ಅಥವಾ 4 ಮಾಡ್ಕೋಬೋದು. ಇಲ್ಲ ಜಾಸ್ತಿನೇ ನಮಗೆ ಈ ಥರ ಎಲ್ಲ ಲೇಯರ್ಸ್ ಬೇಕು ಅಂತ ಹೇಳಿದ್ರೆ ನೀವು ಫುಲ್ ಸೀರೆನ ಸ್ಪ್ರೆಡ್ ಮಾಡಿಕೊಂಡು ಚಿಕ್ಕದಾಗಿ 6 ಅಥವಾ 7 ನರಿಗೆಗಳನ್ನ ಇಟ್ಕೊಂಡು ಕೂಡ ನೀವು ಪಿನ್ ಮಾಡ್ಕೋಬೋದು. ನಾವು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ ನಾನಿವಾಗ ಕೈಗಳನ್ನು ಹೇಗೆ ಮಾಡ್ಕೊತೀನಿ ಅಂತ ಹೇಳಿ ತೋರಿಸ್ತೀನಿ. ನಾನು ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕೈ ಕಾಲು ಅವೆಲ್ಲ ಇಡಲ್ಲ, ನಾನು ಬಟ್ಟೆಲೇ ಮಾಡ್ಕೊತೀನಿ. ಅದು ಹೇಗೆ ಮಾಡ್ಕೊತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಹಿಂಗೆ ಬ್ಲೌಸ್ ಪೀಸನ್ನು ಆಡ್ಕೊಂಡು ಅದನ್ನು ಆ ಕಡೆ ಈ ಕಡೆ ಏನು ಜರಿ ಹೊರಟಿರುತ್ತಲ್ವ ಆ ಭಾಗನ ಸ್ವಲ್ಪ ಈ ಥರ ಮಡ್ಚ್ಕೋಬೇಕು. ಮಡ್ಚ್ಕೊಂಡು ಇದಕ್ಕೆ ಒಂದೊಂದು ನ್ಯೂಸ್ ಪೇಪರ್ ಹಾಕ್ಕೋಬೇಕು. ಯಾಕೆಂದರೆ ಬಳೆ ಅದೆಲ್ಲ ಹಾಕೋದಕ್ಕೆ ಸ್ಟಿಫಾಗಿ ಕೂರ್ಲಿ ಅಂತೇಳಿ ಈ ಥರ ಹಾಕ್ಕೋಬೇಕು. ನ್ಯೂಸ್ ಪೇಪರನ್ನು ಈ ಥರ ಒಳ್ಮಕ್ಕೆ ಹಾಕ್ಕೊಂಡು ನಾವು ಇದನ್ನು ಮಡ್ಚ್ಕೋಬೇಕು. ಇದನ್ನು ಹೀಗೇನೆ ರೋಲ್ ಈ ಥರ ರೋಲ್ ಮಾಡಿಕೊಂಡು ಗುಂಡು ಪಿನ್ನದ ಸಹಾಯದಿಂದ ನಾವು ಪಿನ್ ಮಾಡ್ಕೋಬೇಕು. ಈ ಪೇಪರ್ಗೂ ಮತ್ತು ಈ ಬಟ್ಟೆಗೂ ಸೇರಿಸ್ಬಿಟ್ಟು ನಾವು ಗುಂಡು ಪಿನ್ನಲ್ಲಿ ಹಾಕೋಬೇಕು. ಜರ್ಗಾಡಬಾರ್ದು ಪೇಪರು ಅಂತ ಹಾಕೋಬೇಕು. ಈ ಥರ ಈ ಕಡೆನೂ ಹಾಗೇನೆ ಮಾಡ್ಕೋಬೇಕು. ಈ ಥರ ದುಂಡು ದುಂಡಿಗೆ ಇವಾಗ ಕೈ ಸಮಭಾಗ ಇಟ್ಟು ನಾನು ಇವಾಗ ಇದನ್ನು ಹೆಂಗೆ ತೊಡಿಸೋದು ಬ್ಲೌಸನ್ನು ಅಂತೇಳಿ ತೋರಿಸ್ತೀನಿ. ಈ ಥರ ಇಟ್ಕೊಂಡು ಮಧ್ಯಭಾಗಕ್ಕೆ ಬರೋ ಥರ ನಾವು ಇವಾಗ ಇದನ್ನು ಬ್ಲೌಸ್ ಥರ ಮಾಡ್ಕೋಬೇಕು. ದೇವ್ರಿಗೆ ಓಪನ್ ಮಾಡಿಕೊಂಡು ಕವರ್ ಮಾಡಬೇಕು ಬಿಂದಿಗೆನ. ನೋಡಿ, ಈ ಥರ ಬರಬೇಕು. ಈ ಥರ ನಾವು ಇದನ್ನು ರವಕೆ ಹಾಕಿದ್ವಿ ಅನ್ನೋ ಥರ ಈ ಥರ ಕೈಗಳ ಮಾಡ್ಕೋಬೇಕು. ಇವಾಗ ನಾನು ಸೀರೆ ತಗೊಂಡು ಎತ್ತಿಸ್ತೀನಿ. ಇವಾಗ ನಾನು ಸೀರೆ ತಗೊಂಡಿದ್ನಲ್ಲ, ಅದನ್ನು ನಾನು ಇವಾಗ ಕಟ್ಕೊತೀನಿ. ಇವಾಗ ನಾನು ಈ ಥರ ಇಟ್ಕೊಂಡು ಇದು ಸೊಂಟ ಭಾಗ, ಇದು ಎದೆಯ ಭಾಗ ಅಂತ ಅಂದ್ಕೊಂಡು ನಾವು ಇದನ್ನು ಸೊಂಟದ ಭಾಗಕ್ಕೆ ಈ ಥರ ನೀಟಾಗಿ ಕಟ್ಕೋಬೇಕು. ಈ ಥರ ಕಟ್ಕೋಬೇಕು. ನಾನಿಲ್ಲಿ ಏನೂ ತುಂಬಿಟ್ಟಿಲ್ಲ, ತುಂಬಿಟ್ರೆ ಬಿಗಿಯಾಗಿ ಕೂರುತ್ತೆ ದೇವರು, ಆವಾಗ ನಿಮಗೆ ಎಲ್ಲೂ ಶೇಕ್ ಆಗೋದಿಲ್ಲ. ನಿಮಗೆ ಗ್ರಿಪ್ ಬೇಕು ಅಂತಂದರೆ ನೀವು ಇನ್ನೊಂದು ಸರಿನೂ ಕೂಡ ಇಲ್ಲಿ ನೀವು ಕಟ್ಕೋಬೋದು. ಯಾಕೆಂದರೆ ಇಲ್ಲೆಲ್ಲ ಸೆರಗೆಲ್ಲ ಬಂದಮೇಲೆ ಎಲ್ಲ ಕವರ್ ಆಗುತ್ತೆ. ಯಾವುದೇ ರೀತಿಯ ಲೋಪ ಆಗಬಾರ್ದು ಪೂಜೆ ಮಾಡಿದ ಮೇಲೆ ಅಂತ. ಇವಾಗ ನಾವು ಇದನ್ನು ನಾವು ಯಾವ ಥರ ಸೆರಗು ತೊಗೊತೀವೋ ಆ ಥರ ತಗೊಂಡು ನಾವು ಸೆರಗನ್ನು ಹಾಕ್ಕೋಬೇಕು. ಈ ಥರ ಈ ಥರ ನೋಡಿ, ಏನು ನಾವು ಕಡ್ಡಿ ಕಟ್ಕೊಂಡಿರ್ತೀವಲ್ವ, ಅದಕ್ಕೆ ನೀಟಾಗಿ ಒಂದು ಬಂದರೆ ನಾವು ಹಾಕ್ಕೊಂಡು ಪಿನ್ ಮಾಡ್ಕೋಬೇಕು ಹಿಂದ್ಗಡೆ. ಇವಾಗ ಫ್ರಿಲ್ಲನ್ನು ನೀಟಾಗಿ ಹರಡ್ಸೋಣ. ಎಲ್ಲ ಗುಂಡು ಪಿನ್ ಹಾಕಿದ್ನಲ್ವ, ಅದನ್ನೆಲ್ಲ ತೆಗೆದಿಟ್ಟು ನೀಟಾಗಿ ಫ್ರಿಲ್ಲನ್ನು ಓಪನ್ ಮಾಡ್ಕೋಬೇಕು. ಇವಾಗ ಈ ಭಾಗ ಇದೆಯಲ್ಲ, ಇದನ್ನು ಈ ಕಡೆ ಒಂದು ಹತ್ರ ನಾವು ಎಲ್ಲಾದರೂ ಗುಂಡು ಪಿನ್ ಮಾಡಿ ಇಟ್ಕೋಬೇಕು, ಜರ್ಗಾಡ್ದಂಗಿರಲಿ ಅನ್ನೋ ಉದ್ದೇಶಕ್ಕೆ. ಇವಾಗೆಲ್ಲ ಫ್ರಿಲ್ಲನ್ನು ನೀಟಾಗಿ ನಾವು ಒಂದ್ಸರಿ ಫ್ರಿಲ್ ಮಾಡ್ಕೊ. ಈ ಥರ ಎಲ್ಲ ನಾವು ನರ್ಗಿನ ಫಸ್ಟ್ ಎಲ್ಲನ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಹಾಗೆ ನೋಡಿ, ನಾನು ಹೋದ ವರ್ಷ ಹತ್ತು ವರ್ಷ ಎಲ್ಲ ಯಾವ ಥರ ರೆಡಿ ಮಾಡಿದ್ದೆ ಅಂತೇಳಿ ನಾನು ಕೆಲವೊಂದು ವರಮಹಾಲಕ್ಷ್ಮಿ ಫೋಟೋಗಳನ್ನು ಹಾಕ್ತೀನಿ. ನಾನು ಈ ಥರ ಎಲ್ಲ ರೆಡಿ ಮಾಡ್ಕೊತೀನಿ ಪ್ರತಿ ವರ್ಷವೂ ಕೂಡ. ಇವಾಗ ಸೆರಗನ್ನು ನಾವು ನೀಟ್ ಮಾಡ್ಕೊಳ್ಳೋಣ. ತೆಗೆದ್ಬಿಟ್ಟು ನಾವು ಇದನ್ನು ನಾವೆಲ್ಲ ಯಾವ ಥರ ಉಟ್ಕೋತೀವೋ ಆ ಥರ ಸಣ್ಣ ಸಣ್ಣದಾಗಿ ಫ್ರಿಲ್ಸ್ಗಳನ್ನೆಲ್ಲನ ಚೆನ್ನಾಗಿ ಕಾಣಂಗೆ ಮಾಡಿಕೊಂಡು ನಾವು ಪಿನ್ನನ್ನು ಹಾಕ್ಕೋಬೇಕು. ಅವಾಗ ಎದೆ ಭಾಗ ಅಂತ ಹೇಳಿದ್ರೆ ತುಂಬ ಲಕ್ಷಣವಾಗಿ ಕಾಣುತ್ತೆ. ನೋಡಿ, ಈ ಥರ ಬರುತ್ತೆ. ಚೆಸ್ಟ್ ಭಾಗದಲ್ಲಿ ನಮಗೆ ಫ್ರಿಲ್ ಚೆನ್ನಾಗಿ ಬರಬೇಕು ಅಂದರೆ ಇಲ್ಲಿ ಫಸ್ಟು ಲೇಯರ್ನ ಒಳಮುಖವಾಗಿ ಒಂದು ಪಿನ್ ಮಾಡ್ಕೋಬೇಕು. ಆಮೇಲೆ ನಾವು ಇದನ್ನು ಪೋಣಿಸ್ಕೊಂತ ಹೋಗಬೇಕು. ನಾವು ನೆಕ್ಸ್ಟ್ ನರ್ಗಿಗಳನ್ನು ನೀಟಾಗಿ ಪ್ಲೇಟನ್ನು ಸೆಟ್ ಮಾಡ್ಬೋದು. ಈ ಥರ 1 by 1 1 by 1 ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಮುಂಭಾಗ. ಈ ಥರ ನೋಡಿ, ನಾವು ಸೆರಗನ್ನು ಮುಂದಕ್ಕೆ ತೊಗೊಂಡು ಬಂದು ಇಲ್ಲಿಗೊಂದು ಪಿನ್ ಮಾಡಿ ಸ್ವಲ್ಪ ಬಿಡಬೇಕು. ಇಲ್ಲಿ ಸೆರಗು ಹೊತ್ಕೊಂಡಿದ್ದಾಳೇನೋ ಅನ್ನೋ ಥರ. ಇಲ್ಲಿಗೆ ಒಂದು ನಾವು ಸೊಂಟದ ಪಟ್ಟಿಯನ್ನು ಹಾಕೋಣ. ನಾನು ಒಡವೆಗಳನ್ನೆಲ್ಲ ಹಾಕಿದಾಗ ಕಟ್ಟೋದಕ್ಕೆ ಏನು ಅಂಗ್ನೂಲು ಅಂತ ಮಾಡ್ಕೊಂಡಿರ್ತೀವಲ್ಲ, ಅದೇ ದಾರನ ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಇಲ್ಲಿ ಬಿದ್ದದ್ದು ದಾರ ತಗೊಂಡು ಅದು ಇದು ತಗೊಂಡು ಕಟ್ಟೋದ್ಕಿಂತ ಒಂದು ಅಂಗ್ನೂಲು ಉಂಡೆನ ಇಟ್ಕೊಂಡ್ಬಿಟ್ರೆ ನಾವು ಈ ಥರ ಎಲ್ಲನ ಒಡವೆಗಳನ್ನ ಸೆಟ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಸೊಂಟದ ಪಟ್ಟಿನ ಹಾಕೋಣ.
ಈ ಥರ ನಾವು ಎಲ್ಲನ ಸೆಟ್ ಮಾಡ್ಕೋಬೇಕು. ಸೆಟ್ ಮಾಡಿಕೊಂಡು ನೀಟಾಗೆ ಎದೆಯ ಮಧ್ಯಭಾಗಕ್ಕೆ ಮತ್ತೆ ಡಿಸೈನ್ ಬರೋಂಗೆ ನಾವು ನೀಟಾಗೆ ಸೆಟ್ ಮಾಡಿಕೊಂಡು ಇವಾಗ ನಾವು ಇದಕ್ಕೆ ಒಡವೆಗಳನ್ನ ಹಾಕೋಣ. ನೋಡಿ, ಇವಾಗ ಸೀರೆ ಡ್ರಾಪಿಂಗ್ ಅನ್ನೋದು ಈ ಥರ ಬಂದಿದೆ. ಬನ್ನಿ, ಇದಕ್ಕೆಲ್ಲ ಒಡವೆ ಎಲ್ಲ ಹಾಕ್ತೀನಿ ನಾನು. ಮೊದಲು ಚೌರಿ ಹಾಕೋಣ. ಫಸ್ಟ್ ನಾವು ಜಡೆನ ಇದಕ್ಕೆ ಸೆಟ್ ಮಾಡೋಣ. ನಿಮ್ಗೆ ಎಷ್ಟುದ್ದ ಮುಂದಕ್ಕೆ ಬೇಕು, ಭಾರ ತಡೆಯುತ್ತೋ ಆ ಥರ ಮಾಡಿಕೊಂಡು ಹಿಂದ್ಗಡೆಗೆ ಒಂದು ಇದನ್ನು ಸೇರಿಸಿ ಒಂದು ಬಿಗಿಯಾಗಿ ಒಂದು ಪಿನ್ನನ್ನು ಹಾಕ್ಕೋಬೇಕು. ಯಾಕೆಂದರೆ ವೆಯ್ಟ್ ಇರುತ್ತಲ್ವ ಇದು, ಹಿಂಗಾಗಿ ಜರ್ಗಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ನೀಟಾಗಿ ಪಿನ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಏನು ಜ್ಯುವೆಲ್ಸ್ಗಳೆಲ್ಲ ಇದ್ವು ಅವನ್ನೆಲ್ಲ ಹಾಕಿ ಈ ಥರ ಸೆಟ್ ಮಾಡಿದ್ದೀನಿ. ಇವಾಗ ಬ್ಯಾಂಗಲ್ ಒಂದು ಹಾಕಿದರೆ ರೆಡಿ ಆಗುತ್ತೆ. ಆಮೇಲೆ ನೀವು ಹೂವುಗಳು ಅವು ಇವು ಎಲ್ಲ ಹಬ್ಬದ ದಿವಸ ಎಲ್ಲ ತಂದಿರ್ತೀವಲ್ಲ, ಪತ್ರೆಗಳು, ಅಲಂಕಾರಿಕ ಪುಷ್ಪ ಚೆನ್ನಾಗೆ ಮಾಡಿಸ್ಕೊಂಡಿರ್ತೀವಿ ಆ್ಯಕ್ಚುಲಾಗಿ, ಅದನ್ನೆಲ್ಲ ಹಾಕಿದರೆ ಇನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಈ ಥರ ಇವತ್ತು ತೋರ್ಸೋಕ್ಕೋಸ್ಕರ ಈ ಥರ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬ್ಯಾಂಗಲ್ಸನ್ನು ಸೇರಿಸ್ಬಿಟ್ಟು ಒಂದು ಸ್ವಲ್ಪ ಇದಕ್ಕೆ ಪಿನ್ ಇರುತ್ತಲ್ಲ, ಸ್ಯಾರಿ ಪಿನ್ಗಳು ಇರುತ್ತಲ್ಲ, ಅದರಿಂದ ನಾವು ಪಿನ್ ಮಾಡ್ಕೋಬೇಕು. ಜಾರೋದಿಲ್ಲ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಈ ಥರ ಹಿಂಭಾಗಕ್ಕೆ ಕೆಲವು ಒಂದು 2-3 ಬಳೆ ಸೇರಿಸ್ಬಿಟ್ಟು ನಾವು ಪಿನ್ ಮಾಡಿಕೊಂಡ್ರೆ ಅದ್ರ ಗ್ರಿಪ್ಪಿಗೆ ಅವು ಬೀಳೋದಿಲ್ಲ, ಚೆನ್ನಾಗೂ ಕಾಣಿಸ್ತವೆ. ನೋಡಿ, ಈ ಥರ ಕಾಣುತ್ತೆ.
ನೋಡಿ, ಇವಾಗ ವರಮಹಾಲಕ್ಷ್ಮಿಯ ಅಲಂಕಾರ ಮತ್ತು ಸೀರೆ ಡ್ರಾಪಿಂಗ್ ಈ ಥರ ಬಂದಿದೆ ನೋಡಿ. ಈ ಥರ ಇದೆ ಔಟ್ಲುಕ್ಕು.
ನೋಡಿ, ನಾನು ಇವಾಗ ಎಲ್ಲ ಸೀರೆ ಡ್ರಾಪಿಂಗ್ ಎಲ್ಲ ಮಾಡಿದ್ದು ಎಲ್ಲ ಮುಗೀತು. ಮತ್ತು ನಾನು ಬೇಸಿಕ್ ಹೇಗೆಲ್ಲ ಶುರು ಮಾಡ್ಕೊಂಡೆ ಪೂಜೆನ, ಯಾವ ಥರನ ಪ್ರೊಸೀಜರೆಲ್ಲ ಶುರು ಮಾಡ್ಕೊತೀನಿ, ಮತ್ತು ದೇವರಿಗೆ ಯಾವ್ಯಾವ ವಸ್ತುಗಳನ್ನ ನಾನು ಎಲ್ಲ ನೀಟಾಗಿ ಅದಕ್ಕೆ ಅಂತಲೇ ಎತ್ತಿಡ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ. ಹಾಗೆಯೇ ಕೂಡ ನಾನು ದೇವರ ನೈವೇದ್ಯಕ್ಕೆ ಏನೇನೆಲ್ಲ ಪ್ರಸಾದವಾಗಿ ಮಾಡ್ತೀನಿ, ಮತ್ತು ಯಾವ ಥರ ನಾನು ಪೂಜೆನ ಅವತ್ತಿನ ದಿನ ನಿರ್ವಹಿಸ್ತೀನಿ, ಮತ್ತು ಕುಂಕುಮ ಕೊಡೋದು, ಮತ್ತು ವಿಸರ್ಜನೆ ಮಾಡೋದು, ಆಮೇಲೆ ಇದೆಲ್ಲ ವಿಡಿಯೋನ ಪಾರ್ಟ್ 2 ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.